ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು, ರಾಮನ ಭೂಮಿಯಲ್ಲಿ ಆಡುವ ಕಂದಳು ಶೋಕವೇ ಶೋಕವೇ. ವೇದದ ನಾಡಲ್ಲಿ ಧರ್ಮದ ನೀಗಲು ಮೂಕವೇ ಮೂಕವೇ, ಊರಿಲ್ಲ ಮೇಲೆ ಸುರಿಲ್ಲ, ನೀವೇ ನೆರಳಾಗಿರಯ್ಯ. ಹಸುವುಂಟು ಕೇಳೋ ಬಾಯಿಲ್ಲ, ನೀವೇ ನೆರಳಾಗಿರಯ್ಯ. ಕೇಳೆ ಕೇಳೆ ಭಾರತ ಮಾತೆ ಯಾರ ಕೂಗಿದು, ಹೇಳೆ ಹೇಳೆ ಪುಣ್ಯದ ಮಾತೆ ಯಾರ ಫಲವಿದು. ಕೇಳ್ರಪ್ಪೋ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಶಂಬರದ ಎಂಟು ಶ್ರೀ ಕಳಂಬ ಮಠದ ಗುದ್ಲಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ. ಬೇಡಿದವರು ಬೇಡಿದವರ, ಕೇಳಿದವರು ಕೇಳಿದವರ, ವರಕ ಕನ್ಯಾ ಕನ್ಯಾಕ್ ವರ ಏನಂದವ ಅದೇನೋ ಪುತ್ರನು ಪಾತ್ರ ಅಂತ ಅಂದ್ರ ಮಕ್ಕಳ ಇಲ್ಲದವರು ಮಕ್ಕಳ ಫಲ ಕೊಡ್ತಾನ. ಬರ್ರಪ್ಪೋ ಬರ್ರಿ, ಬರ್ರಪ್ಪೋ ಬರ್ರಿ, ಬರ್ರಪ್ಪೋ ಬರ್ರಿ. ಮತ್ತೇನ್ರಿ ಅವ್ನು ನೋಡು, ಒಂದು ನಸಕಿನ್ಯಾಗ ಬರೇ ಒಂದು ಸಿಂಗಲ್ ಕಪ್ ಚಾ ಕುಡಿಸಿ ನನ್ನ ನಡು ರಸ್ತೆ ಮೇಲೆ ಬಿಟ್ಟು ಬಿಟ್ಟನು. ತಾ ನೋಡಿದ್ರ ಮಗ ಮಠದಾಗ ಏಸಿಸ್ಕೊಂಡು ಆರಾಮ ಕೂತು ಬಿಟ್ಟಾನು. ನಾವಂದ್ರೆ ಕಿಮ್ಮತ್ತಿಲ್ಲ, ನಾವೇನು ಮನುಷ್ಯರಿಗೆ ಹುಟ್ಟಿಲ್ಲ, ಈ ಡಬಲ್ ಎಕ್ಸೆಲ್ ನೈಂಟಿ ಕಿಮ್ಮತ್ತ ಇಲ್ಲ. ಅವನು ಬೂದ್ಯಾಗ ಓಡಾಡಿಸಿದ ನಾಯಿ ಮಾಡ್ಬಿಟ್ಟ ನನ್ನ. ನೋಡುನು ಇನ್ನೊಂದು ಹತ್ತು ನಿಮಿಷ ಓದತ್ತನ. ಭಕ್ತರು ಬರ್ತಾರೋ ಕೇಳ್ತಾರೋ ಹೋಗ್ತಾರೋ, ಬರ್ತಾರೋ ಕೇಳ್ತಾರೋ ಹೋಗ್ತಾರೋ, ಹಿಂಗ್ಯಾಗೋ ಮಾರಾಯ. ಇನ್ನೊಂದು ಹತ್ತು ನಿಮಿಷ ನೋಡ್ತಾನ, ಯಾರೇ ಭಕ್ತರು ಬಂದ್ರು ಚಲೋ, ಇಲ್ಲಿ ಕೆಲ ಸುಮ್ಮ ನಾನು ನಮ್ಮ ಮಠಕ್ಕೆ ಹೋಗ್ಬಿಡ್ತೇನೆ. ಬರ್ರಪ್ಪೋ ಬರ್ರಿ, ಬರ್ರಪ್ಪೋ ಬರ್ರಿ, ನಿಮ್ಮ ತಿಂಡಿತ್ತಂದ್ರೆ ಬರ್ರಿ.
ಯಾವ್ದೋ ದೂರ ಮುಗಿಯಾರ ನಿಂತಲ್ಲಿ ಓ ಸ್ವಾಮಿಗಳಿವ್ರು. ಯಪ್ಪ ಆಗಿ ಬಂದೆ, ಯಪ್ಪ ಆಗಿ ಬಂದೆ.
ನೀವ್ಯಾವಲೇ ಹುಳುಕತ್ತಿನ ಹೋತ ಏ ನಾವು ಎಲ್ಯಾವಲೇ ಗಂಡಸರು ಮುಟ್ಟಬೇಡ ನಮಗ.
ಯಾಕ
ಗಂಡಸರು ಮುಟ್ಟಿದ್ರೆ ಕೊಡ್ಡ ಮುಟ್ಟಿದಾಗ
ಏನ್ ಹೆಂಗಸರು ಮುಟ್ಟಿದ್ರ?
ಹೂನ್ಯಾಗ ಕೈ ಹಾಕಿದಾಗ ಆಕತಿ. ಓ ಆ ಹೋಲ್ ಬಿಡ, ಯಾರು ನೀವಿಬ್ರು?
ನಾವು ಗಂಡ ಹೆಂಡತಿಯಪ್ಪ.
ಹಾ, ಹಿಂಗೇನಾಗ್ಬೇಕು ನಿನಗ?
ಈಕಿನ ನಾನು ಹೆಂಡ್ತೀರಿ, ನಾನ ಈಕಿನ ಗಂಡ್ರಿ.
ನಾ ಎಲ್ಲಿ ನಾನು ನಿಂತನ್ನು ಮಾರಾಯ? ಏ ಏನಿಲ್ಲ.
ಕಾಲ ಹೆಂಗದ ಮಂಡಿಗೆರು
ಯಾರು ನೀ ಬಡಿತೀಯ? ನನ್ನ ನನ್ನಂತ ಸ್ವಾಮಿ ಬಡಿತೀಯ?
ನೋಡ್ತಿ?
ನನ್ನಂತ ಸ್ವಾಮಿ ಅಂದ್ರೆ ನಿನಗೆ ಕಿಮ್ಮತ್ತಿಲ್ಲ.
ಏಯ್
ಏನು ತಿಳ್ಕೊಂಡು ಮಗನ, ಏನು ತಿಳ್ಕೊಂಡು ಹೇಗೆ ತಿಳ್ಕೊಂಡ್ರೆ ಕಣ್ಣ
ತುಪ್ಪ ಆಗ್ಯದ ಯಪ್ಪ, ತುಪ್ಪ ಆಗ್ಯದ, ತುಪ್ಪ ಆಗ್ಯದ, ತುಪ್ಪ ತುಪ್ಪಗೆ ಆ ತುಪ್ಪ ತುಪ್ಪ
ಆಯ್ ಹೆಪ್ಪ ಹಚ್ಚಂದಿನಿ ಹೆಪ್ಪ ಎಣ್ಣೆ ಒಲೆ ಕುರ್ಸಾಲೆ
ಆ ತಪ್ಪಾಗೈತೆ ನಾತ.
ತಪ್ಪಾಗ್ಯದ.
ಅರೇ ಮಾತ್ರ ತಗೋರಿ ಹೋದ್ರಿ ತಗೋ ಹಿಡಿ.
ಏರೇ
ಏ ತೆಗ್ ಮಾಡಿ ಹಾಕಪ್ಪ. ನಾವು ಏನ್ ಹಾಕಿದ್ರು ಒಲೆ ಅನ್ನಂಗಿಲ್ಲ.
ಏನ್ ಹಾಕ್ಬೇಕು? ಏನ್ ಹಾಕ್ಬೇಕು?
ಹಾಕು ಚಿಕನ್ ಮಸಾಲ ಹಾಕು, ಚಿಕನ್ ಫ್ರೈ ಹಾಕು, ಕಬಾಬ್ ಹಾಕು.
ಇವ್ರವ್ರು ಎಲ್ಲವ್ರು ಗಟ್ಟಿ ಬಿದ್ದಲ್ಲಿ ನಮಗ ತಿನ್ನಕ್ ಹೊಟ್ಟಿ ಕೂಳಿಲ್ಲಲೇ ಬೈಕೊಳ್ಳಕತ್ತೆ ಎಲ್ಲೇ ಅವಳೇ ಸ್ವಾಮಿ ಕಿಮ್ಮತ್ತಿಲ್ಲ.
ಮಧ್ಯಾಹ್ನ ಏನ್ ಏನ್ ಹಾಕ
ಏನು ತಿಳ್ಕೊಂಡು ಮಗನ ಉಪ್ಪಿಟಾಗ ಕೊಟ್ಟಿಲ್ಲ ಮಗನ, ನಿಮ್ಗೆ ಓದ್ಲಾಕ ಕೊಟ್ಟನ ಅವು ಒಂದು ಬಿಲ್.
ಓದ್ಬೇಕು
ಹಾ ಓದ್ಬೇಕ.
ಏ ಹ್ಯಾಂಡ್ರ ಬಿಲ್ ಅಂತ ನೋಡಿದೆ,
ಎಲ್ಲಿ ನಿಮ್ಮ ಅವನು ಕರೆಂಟ್ ಬಿಲ್ ಎಲ್ಲಿ
ಯಪ್ಪ.
ಕರೆಂಟ್ ಬಿಲ್ ಕಟ್ಟಿ ಬಂದೀನ್ರಿ ನಾ.
ಇಲ್ಲೇ ಕಟ್ಟ ಸ್ಟೇಜ್. ಏ ಓದು ಸಂಬಂಧ ಕೊಟ್ಟಿರ್ತಾರ ಓದ್ರಿ.
ನಾ ಯಾಕೆ ಕಟ್ಲಿ?
ಇಲ್ಲಪ್ಪ, ಆಕಿಗೆ ಜನವರಿ ನಾಲೆಜ್ ಇಲ್ಲ.
ಆಯಪ್ಪ
ಅವ್ರ ಅವ್ವ ಅಪ್ಪಕ್ಕಿ ಸಾಲಿ ಕಲಿಸಿಲ್ಲಲ್ಲ, ಜನವರಿ ನಾಲೆಜ್ ಇಲ್ಲ.
ನೀ ಫೆಬ್ರವರಿನಲ್ಲಿ ಕಲಿಸಪ್ಪ.
ಏನ ಮಾರ್ಚ್ ಏಪ್ರಿಲ್ ಎಲ್ಲ
ಎಲ್ಲಿ ಅವರೇ ಅದು ಜನರಲ್ ನಾಲೆಜ್.
ಹಾ ಅದ.
ಇವ್ರವ್ರು ಎಂತ ಭಕ್ತರು ಸಿಕ್ಕರಪ್ಪ ಇವರು.
ಈಗ ಏನ್ ಮಾಡ್ಬೇಕಪ್ಪ ಇದನ್ನ?
ಓದ್ರಿ ಓದ್ರಿ ಹಾ ಓದ್ರಿ.
ಓದ್ಬೇಕ.
ಏ ಓದು ಓದು.
ಏ ನನ್ನ ಗೊತ್ತಿಲ್ಲ ಓದಾಡಿಕೆ.
ಹಾ ನೀ ಸಾವಕಾಶ ಕೆಮ್ಮಪ್ಪ, ಎಲ್ರಿ ಸತ್ತು ಗಿತ್ತಿಯತ್ತನ್ನ.
ಇದ್ರಾಗ ಬರೇ ಗೊಂಬಿನ ಅದಾವ, ಎಲ್ಲಿ ಅಕ್ಷರ ಅದಾವ ಇದ್ರಾಗ? ಇದ್ರಾಗ ಗೊಂಬೆ ಅದಾವು,
ಏ ನಿಮಗ ಓದಾಕ್ ಬರ್ತತಿ ಇಲ್ಲ?
ಗೊಂಬೆ ಗೊಂಬೆ ಅದಾವ. ಯಾಕೆ ಗೊಂಬೆ ಅವನ ಇಟ್ಟಾಕೊಂಡ
ಓದಾಕ ಬ ಏ ನಿಮಗೆ ಓದಾಕ ಬರ್ತತಿ ಇಲ್ಲ?
ನೀನು ಮರಿಸಪ್ಪ ಶಂಗಾರ ಹರಿ
ಯಪ್ಪ
ಓದಾಕ ಬರ್ತತಿ.
ಏನ್ರ
ಪಗಾರ ಎಟ್ ಕೊಡ್ತಾರ ನಿಮ್ಗೆ ಶಂಗಾರ ಹಾಕಿ?
ಅಲ್ಲಪ್ಪ.
ಈಗ ಶೇಂಗಾ ಹರಿದು ತೋರಿಸ್ಲೆ. ಏ
ಏ ಅವನೇನು ಹೊರಗಡೆ ನಿತ್ತಾಗ ಬರ ಅಲ್ಲ ಯಪ್ಪ, ಅದು ನೀನು ಸೂಡ್ ಲೆಕ್ಕದಾಗ ಹರಿತು, ಏನು ಗುಂಪಿನ ಲೆಕ್ಕದಾಗ ಹರಿತಿ?
ಸುಮ್ಮ ಓದ್ತಿರೋ? ಒಂದ್ ಕೆಲಸ ಮಾಡ, ಒಂದು ಎಕರೆ ಹೊಲ ಇದ್ರೆ ನಾನು ಕರ್ಕೊಂಡು ಹೋಗಂಗ.
ಅಲ್ಲ ಶೇಂಗಾ ಹರಿತಿ
ನೀ ಮುಂದ ಕುಂದ್ರ ಹಿಂಗ ಹಿಂಗ ಎರಡು ಕಡೆ ಕಾಲ ಮಾಡಿ ತೋರಿಸ್ತದ.
ಇಲ್ಲಪ್ಪ
ಶ್ರೀ ಒಂದು ಕಿಮ್ಮತ್ತಿಲ್ಲ. ಏನ ತಿಳ್ಕೊಂಡು ಬಡಕಲ ಬೋಸುಡಿಕೆ
ಏ
ಏನಿದು ಅಪ್ಪನ ಬೈದ?
ಬೋಸುಡಿಕೆ ಸ್ವಾಮಿಗಳ
ಭಕ್ತ ಇವು ಬೈಗಳಲ್ಲ, ಸಂಸ್ಕೃತ.
ಮತ
ನಮ್ಮ ಮಠದ ಮಂತ್ರದ ಜಟಾನು
ಯಪ್ಪ, ಇದ್ರಾಗ ಏನ್ ಬರ್ತೈತಿ?
ಓದಾಕ್ ಬರುದಿಲ್ಲ.
ಇಲ್ಲಪ್ಪ, ನಮ್ದು ಸೆವೆನ್ ಅಪ್ ಈಕೆ ತಮ್ಮ
ಸಂಸಪ್ಪ ಇವ್ ಅವನ ತಾಸ್ತನ ಕೈಯಾಗ ಹ್ಯಾಂಡಲ್ ಹಿಡ್ಕೊಂಡು ನಿಂತಾರ. ನಾ ಎಲ್ಲಿ ಡಿಗ್ರಿ ಕಾಲೇಜ್ ಮಾಸ್ತರ್ ಹುಟ್ಟಿರತ್ ನಾ ಮಾಡಿಲ್ಲ. ನೋಡಿ ಎಲ್ಲಿ ಅವ್ರೆ ನಿಮ್ಗೆ ಓದ್ಲಕ್ ಬರೀಕ ನಮ್ಮಂತ ತಿಂಡಿ ಸ್ವಾಮಿಗಳಿರ್ತಾರ, ಕೇಳ್ಬೇಕಪ್ಪ.
ಇಲ್ಲಪ್ಪ, ಅವರ ನಮಗ್ ಹುಟ್ಟ್ಯಾರ.
ಕೇಳಿ ನಿಮ್ಮೂರಿಗೆ ಶ್ರೀ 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 ನೂರ ಎಂಟು ಶ್ರೀ ಗಳೆಮಠದ ಗುದ್ದಪ್ಪ ಮಹಾಸ್ವಾಮಿಗಳು ಆಗಮಿಸ್ಯಾರ.
ಹೇಳಿ. ಹಾ ಹಾ
ಎದಕ್ ಬಂದ?
ಬೇಡಿದವರು ಬಿಡಿದವರ, ಕೇಳಿದವರು ಕೇಳಿದವರ, ವರಕ ಕನ್ಯಾ ಕನ್ಯಾಕೊರ ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಇಲ್ಲದವ್ರಿಗೆ ಮಕ್ಕಳ ಫಲ ಕೊಡ್ತಾರ.
ಮಕ್ಕಳ ಕೊಡ್ತಾರಂತ, ಮಕ್ಕಳ.
ಎಲ್ಲಿ ಕೇಳ?
ನಾಳೆಗೆ ಅವ್ವ ಅವ್ವ ನನಗ ಪಾಪಡೆ ಕೊಡ್ಸವ್ವ ಅನ್ಸ್ಕೊಳ್ತೀನಿ ಅವಾಗ ನೀ ಕೇಳು.
ಅತ್ತೆ ಅತ್ತ ಕೇಂದ್ರ ಮುಂದೆ ಪಡ್ಸಪ್ಪ ಅನ್ನೋ ತಿರ್ಗಾಲ. ನೀ ಕೇಳ, ನೀ ಕೇಳ.
ನನ್ನ ಕೇಳ್ರಿ ಏ
ನನ್ ಮ್ಯಾಗ ಬಹಳ ಪ್ರೀತಿ ನೋಡಪ್ಪ.
ಏ ಎಲ್ಲಿ ಅವನೇ
ಕಡಿಕೆ ಏನ್ ಕಿಸ್ ಕೊಡವ ಮತ್ತ ನನಗೆ ಮತ್ತ ಅಲ್ಲಿಂದ ನಿನಗೆ ಯಾಕೆ
ನಿನಗ ಅವನು ನಿನ್ನ ಹಲ್ಲ ನೋಡಿಲ್ಲ ಚೀರ ಕಲ್ಲಿಗೆ ಅವನು
ಕಲರ್ ಹೊಡ್ಸೇನ
ಹ್ಯಾಂಗಾರ ಕಿಸ್ಕೊಂತಾಳೋ ಏನು ಸುದ್ದಿ ಅಲ್ಲ.
ಯಾಕ?
ಅದು ಹೋಗ್ಬಿಡಪ್ಪ, ನೀವ್ ಎದಕ್ಕೆ ಗುದ್ದಾಡಕತ್ತೀರಿ?
ಮಕ್ಕಳ ಸಲುವಾಗಿ.
ಮಕ್ಕಳ ಸಂಬಂಧ ಎಲ್ಲಿ ಅವ್ರು?
ಹೌದು.
ಏ ಮಕ್ಕಳ ಸಂಬಂಧ ನಿಮ್ಗೆ ನಡು ರಸ್ತೆ ಮೇಲೆ ಗುದ್ದಾಡ್ರೆ ಮಕ್ಳು ಹಾಕೋದು ಮಕ್ಕಳಿಗೆ
ಹ್ಮ್ ಮತ್ತ
ಮತ್ತೆ ಎಲ್ಲಿ ಗುದ್ದಾಡ್ಬೇಕು?
ಮನೆಗೆ ಹೋಗ್ಬೇಕು,
ಹೋಗ್ಬೇಕು,
ಹಾ
ಬಾಗಿಲು ಹಾಕ್ಬೇಕು, ಕಿಟಕಿ ಎಲ್ಲ ಬಂದ್ ಮಾಡ್ಬೇಕು, ತಳಗೊಂದು ಹರಕ್ ರಗಟಿ ಒಗಿಬೇಕು, ಹಂಗ ಗುದ್ದಾಡಕತ್ರ ಠ ಪರಸೆಲ್ಲ ಒಡೆದು ಚಿಂದ್ರಿ ಪಂದ್ರಾಗಿರ್ಬೇಕು, ಹಂಗ ಗುದ್ದಾಡ್ಬೇಕು.
ಹಾಕ್ಬೇಕು, ಮಾಡ್ಬೇಕು, ಹೋಗೋದು. ಯಪ್ಪ, ನಾವು ಗುದ್ದಾಡೋ ಹೊಡೆತಕ್ಕ ಪರಿಸಿ ಎಷ್ಟ ಅಲ್ಲ, ಮಕ್ಕಳ ಮನೆ ಗ್ವಾಡಿ ಸಹಿತ ಹಂಗ ಠಳ್ಳ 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 ಅಂತ ಅಂದ್ರೂ ಮಕ್ಕಳಾಗವಲ್ಲ.
ಆ ಹಾ
ಏನೇನು ಮುಂದೆ ಎಣ್ಣೆ ಹೊಯ್ಕೋಬೇಕ ಯಾವ
ಹಾ
ಮಗ್ಳಿಗಿನ ಮನ್ಯಾಗಿಂದು ಪರಿಸ ಹೊಡಿತಾವ, ಹಂಗ ಗುದ್ದಾಡ್ತೆ ನೀನ ನೀನ
ಎಲ್ಲಿ ಗಾಡಿ ಗಾಡಿ ಬಿದ್ದಾವ ಗಾಡಿ. ಹ್ಮ್
ಅದು ಗುದ್ದಾಡಿ ಗುದ್ದಾಡಿ ಹಂಗಾಗೈತೆ, ಅಷ್ಟು ಗೊತ್ತಾಗಲ್ಲ ನೀವು.
ಇವೇನು ಮೈಯಾಗ ಮೂರ್ ನಮ್ನಿ ಮನಿ ತನ್ನ ಇವ ಹಿಂಗ ಹಿಂಗ ಐತೆ.
ಅದು ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು.
ಇಲ್ಲ ಇಲ್ಲ, ಅದು ಹೆಂಗಿರುತ್ತಂದ್ರ ಮೂರ್ತಿ ಒಂದು ಲೆವೆಲ್ದಾಗಿದ್ರೆ ಕೀರ್ತಿ ದೊಡ್ಡದಿರ್ತಂತೆ.
ಅವೆಲ್ಲ
ಇವು ಪೂರ್ತಿ ಮಕ್ಕೊಂಡು ಬಿಟ್ರೆ ಹಿಂದೆ ಕೀರ್ತಿ ತೋರಿಸ್ತೀವಿ ಯವ್ವ.
ಅದು ನಾ ಸಿಹಿ ಸಿರಿ
ಗೊತ್ತಿದೆ ನಿಮಗ?
ಹೋಗ್ಲಿ ಬಿಡ. ಈಗ ನಿಮ್ ಮಕ್ಕಳ ಬೇಕಾಗ್ಯಾವ,
ಹೌದು
ಹೌದು.
ಮಕ್ಕಳ ಸಂಬಂಧ ನೀವು ಗುದ್ದಾಡಕತ್ತೀರಿ.
ಹೌದು ಅಂದೆ.
ನಿಮ್ಗ ಮಕ್ಕಳ ಬೇಕಾದ್ರೆ ನಮ್ಮ ಮಠಕ್ಕೆ ಬರ್ರಿ. ನಮ್ಮ ಅಜ್ಜ ನಮ್ಮ ಅಜ್ಜ ನಿಮಗ ಮಠ ಇದು ಸಾರಿ ಮಕ್ಕಳ ಕೊಡ್ತಾರ.
ಯಪ್ಪ, ಅಜ್ಜ ಹೆಂಗಿಲ್ಲ ನಿಮ್ಮ ಅಜ್ಜನ ಹೆಸರು?
ನಮ್ಮ ಅಜ್ಜನ ಹೆಸರು ಶ್ರೀ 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 ನೂರ ಎಂಟು ಶ್ರೀ ಗುಡ್ಲಪ್ಪ ಮಹಾಸ್ವಾಮಿಗಳು.
ನಿಮ್ಮ ಅಜ್ಜನ ಶ್ರೀ ಶ್ರೀ ನೋಡ್ದ ನಿಮ್ದು ನಿಮ್ದು
ನಂದ ಅವ್ರಿಗಿಂತಲೂ ನಂದು ಶ್ರೀ ಹೆಚ್ಚು ಮಾಡ್ಲಿಲ್ಲ. ನಂದು ಶ್ರೀ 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 ಎರಡು ಸಾವಿರದ ಎಂಟು ಶ್ರೀ ಸಣಿಕಪ್ಪ ಮಹಾಸ್ವಾಮಿಗಳು.
ನೋಡ, ಇವ್ರ ಅಜ್ಜ ನೂರ ಎಂಟು ಮಂದಿ ಹುಟ್ಟ್ಯಾರ.
ನೋಡು.
ಇನ್ನು ಇವ ಎರಡು ಸಾವಿರದ ಎಂಟು ಮಂದಿ ಹುಟ್ಟ್ಯಾರ. ಪವಾಡಪ್ಪ, ಪವಾಡ, ಪವಾಡ, ನಿಮ್ದು ದೊಡ್ಡ ಪವಾಡ.
ನಮ್ಮ ಅಜ್ಜದ ನನಗೆ ಮಾತ್ರ ಒಟ್ಟ ಗೊತ್ತಿಲ್ಲ.
ಏ ಕಿವೆ
ನನ್ನ ಮಾತ್ರ ಒಟ್ಟ ಒಂದ ಶ್ರೀ.
ಒಂದ ಸರಿ ಅಯ್ಯೋ, ಇದು ಒಂದಕ್ಕ ಹುಟ್ಟೈತಿ
ಒಂದಕ್ಕ ಹುಟ್ಟಿದ್ದಿದು.
ಶ್ರೀ ಕ್ಯಾನ್ಸಲ್, ಶ್ರೀ ಕಟ್.
ಅಂದ್ರ ಯಾರಿಗೂ ಹುಟ್ಟಿಯಲ್ಲ ನೀ.
ಯಾರಿಗೆ ಹುಟ್ಟಿಲ್ಲ. ನಮ್ಮ ಅವ್ಗ ತಿಂಡಿ ಬಿಡ, ನಾ ಹಿಂಗ ಕೆರೆಸ್ಕೊಂಡ್ ಚಟ ಐತಿ.
ಹೆಂಗಪ್ಪ ಹೆಂಗಪ್ಪ ಹೆಂಗಪ್ಪ?
ಹಿಂಗ ಹಿಂಗ ಕೆರೆಸ್ಕೊಂಡ ಹಿಂಗ ಉದಿಸ್ಬಿಟ್ಟ ಉದಿರ್ಬಿಟ್ಟ.
ಮತ್ ನಾನು ಎಲ್ಲಿ ಬೇಕಾದಲ್ಲಿ ಕೆರ್ಕೊಂತೀನಿ, ಮತ್ ನನಗೆ ಯಾಕೆ ಕುದುರಿಲ್ಲ?
ಅಂದ್ರ ಏನ ನೀ ಬಸರಾಗಿ ನೀ ಹಡಿಬೇಕಂತ ಮಾಡಿ ನೀ ಅದಲ್ಲೇ ಐತಿ ತಂಗ್ಯವ. ಅದು ಕರೆಕ್ಟ್ ಜಾಗಕ್ಕೆ ಕೆರೆಸ್ಕೊಂಡ್ರ ಮಕ್ಕಳ ಅಕ್ಕಾವ. ನಿಮ್ಮ ತಿಂಡಿ ಹೆಚ್ಚಾಗಿ ಎಲ್ರ ಕೆರೆಸ್ಕೊಂಡ್ರ ಮಕ್ಕಳ ಅಕ್ಕಾವ.
ಓ ಹೆಂಗದು? ಅದೇ
ಏನಪ್ಪ ಹಗಲ ಮುಗಲ ಕೆಲ್ಸ್ಕೊಂಡವ್ರು ನಿಮಗ್ ಗೊತ್ತು, ನಮಗೇನು ಗೊತ್ತು?
ಅನುಭವ ಇದ್ದಲ್ಲಿ ಅಮೃತನೇ ಇರ್ತತೆ.
ಅದಕ್ಕೆ ನಿಮಗೆ ಮಕ್ಕಳಾಗಿಲ್ಲ ಮಕ್ಕಳಿಗೆ ಒಟ್ಟು ನಿಮ್ಮ ಮಕ್ಕಳ ಬೇಕಿಲ್ಲ.
ಏ ಏ ಬೇಕಪ್ಪ ಬೇಕು.
ನಮ್ಮ ಮಟ್ಟಕ್ಕೆ ಬರ್ರಿ, ತಿಂಡಿಲ ಫಾರಿನ್ ಮಕ್ಕಳ ಕೊಡ್ತೀವಿ.
ಹಾ ಬರ್ತೀನಿ ಏಪ್ಪ.
ಆ
ಅಂದಂಗ ನಿಮ್ಮ ಮಾತು ಏನೇನು ಪವಾಡ ಮಾಡ್ಯಾರ?
ಏ ದೊಡ್ಡ ದೊಡ್ಡ ಪವರ್ ಮಾಡ್ಯಾನ, ಬಾಳ ತಿಂಡಿ ಪವರ್ ಮಾಡ್ಯಾನ, ಬಾಳ ಕೆಟ್ಟ ಡೇಂಜರ್ ಪವರ್ ಮಾಡ್ಯಾನ.
ಏನಪ್ಪ? ಏ ಏಪ್ಪ ಏನೇನು ಮಾಡ್ಯಾನ ಬಾಯಾಗರ ಹೇಳು.
ಯಾವ ಹುಚ್ಚು ಸುಳಿ ಮಗ ಗೊತ್ತದ ಗಪ್ಪ ಮರಾಯ. ಅವ ಏನ್ ಮಾಡ್ಯಾನ? ಏನಿಲ್ಲ, ಈ ಕಡೆ ಒಳಗೊಳಗೆ ನಾವು ಮಂತ್ರ ಹಾಕೋತಿರ್ತೇವೆ. ಅದು ಏನ್ ಮಾಡ್ಯಾನ ಅಂದ್ರ ಅಕ್ಕಿ ತಂದು ಅನ್ನ ಮಾಡ್ಯಾನ.
ವಿಚಿತ್ರ ಆದರೂ ಸತ್ಯ.
ಹಾ ಸತ್ಯ ಮಾಡ್ಯಾನ.
ಅಕ್ಕ್ಯಾಗ ಅನ್ನ ಮಾಡ್ಯಾನ, ನಾನು ಹೇಳ್ತಿ ರವಾದಾಗ ಅನ್ನ ಮಾಡ್ತಾವ.
ಅದಕ್ಕೆ ಮಕ್ಕಳಾಗಿಲ್ಲ. ಇನ್ನೊಂದು ಮಾಡ್ಯಾನ, ಸಣ್ಣ ರವ ತಂದು ಉಪ್ಪಿಟ್ಟು ಮಾಡ್ಯಾನ.
ಏನು ಯಾರೋ ಮಾಡ್ದಾರ ಹೇಳತ್ತಪ್ಪ ನೀನು. ಹ್ಮ್ ಮತ್ತ ಏನದು?
ಇದಕ್ಕಿಂತ ಅನಾಹುತ ಪವರ್ ಮಾಡ್ಯಾನ. ಅಮೇರಿಕಾದಾಗ ಎಂಬತ್ತೈದು ವರ್ಷದ ಮುದುಕಿಗೆ ಅವಳಿ ಜವಳ ಮಕ್ಕಳ ಕೊಟ್ಟ
ಹ ಹ ಎಲ್ಲಿ?
ಅಮೇರಿಕಾದಾಗ.
ಎಂಬತ್ತು ವರ್ಷದ ಮುದುಕಿಗೆ ಅವಳಿ ಜವಳಿ ಮಕ್ಕಳು.
ಹಾ ಅಮೇರಿಕಾದಾಗ ಬಿಜಾಪುರ ಲಕ್ಷ್ಮೀ ಟಾಕೀಸ್ ಹಿಂದ
ಮುದುಕಿ ಅಜ್ಜ ಈ ನಮ್ಮ ಮಕ್ಕಳು ಹೆಂಗಾದ?
ಆ ನಮ್ಮ ಅಜ್ಜ ಗೂಗಲ್ದಾಗ ಅಪ್ಲೋಡ್ ಮಾಡ್ಯಾನ. ಆಕೆ ಅಜ್ಜಿ ಅಲ್ಲಿ ಕೂತ ಡೌನ್ಲೋಡ್ ಮಾಡ್ಕೊಳ. ಏ ಅವ್ರಿಗೆ ಹೆಂಗ ಮಕ್ಕಳಿಗೆ ಯಾವ, ಇವ್ರಿಗೆ ಹೆಂಗ ಮಕ್ಕಳಿಗೆ ಯಾವ್ದ್ರ ನಾ ಏನ್ ಹೇಳಿ? ಅವ್ರ ಅವ್ರ ತಿಂಡಿಗೆ ಅವ್ರು ಹೊಡೆದಾರ ಬಿಡು ಮಾರಾಯ.
ಹೋಗ್ಲಿ ಬಿಡಪ್ಪ, ನಿನ್ನ ತಿಂಡಿ ಮ್ಯಾಗ ಹೊಕ್ಕತಿ. ಮತ್ತೇನ್ ಪವಾಡ ಮಾಡ್ಯಾನ?
ಬಾಳ ದೊಡ್ಡ ಪವಾಡ.
ಹ ಹ ಅದನ್ನಲ್ಲ.
ನಮ್ಮ ಹಸಿರು ಶರಣು ಇಲ್ಲ, ಅವನೊಂದು ಕತ್ತಿತ್ತ, ಅದು ಕೊಟ್ಟ ಮಕ್ಕಳಾಗಿದ್ದಿಲ್ಲ, ಮರಿನೂ ಆಗಿದ್ದಿಲ್ಲ.
ಹಾ
ಅವ್ ದಿನ ನಮ್ಮ ಮಠಕ್ಕೆ ಬರವ ಅಳವ, ದಿನ ನಮ್ಮ ಮಠಕ್ಕೆ ಬರವ ಅಳವ.
ಹಾ
ನಮ್ಮ ಅಜ್ಜ ಕೇಳಿ ಯಾಕೆ ಅಳ್ತೀಯೋ ಅಂತ ಹೇಳಿ.
ಹ್ಮ್
ಅದಕ್ಕೆ ಅವೇನಂದ, ಅಜ್ಜ ನಮ್ಮ ಕತ್ತಿ ಕೊಟ್ಟ ಮರಿನ ಆಗಿಲ್ಲ ಅಂದ.
ಹಾ
ಅದಕ್ಕೆ ನಮ್ಮ ಅಜ್ಜನಂದ, ಏ ಎದಕ್ಕೆ ಹೇಳ್ತಿಲ್ಲ, ರಾತ್ರಿ ಬಾರಾಕ್ ತಂದ ನನ್ನ ಗೂಟಕ್ಕೆ ಕಟ್ಟಂದ. ಅಂದ್ರೆ ಸಾರಿ, ನಮ್ಮ ಮಠದ ಗೂಟಕ್ಕೆ ಕಟ್ಟಂದ.
ಹಾ
ರಾತ್ರಿ ಬಾರಾಕ್ ತಂದ ನಮ್ಮ ಮಠದ ಗೂಟಕ್ಕೆ ಕಟ್ಟ್ಯಾನು. ಮುಂಜಾನೆ ಎದ್ದು ನೋಡ್ತಾನ ಮುದುಕಿಯ, ಯಾಟು ಯಾಟು ಟ್ರುಕ್ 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 ಓಡಾಡಕತ್ತಿದಪ್ಪ ಮರಿಗಳು. ಹ್ಞೂ
ಮಾಳು ದೇವರಾಣಿ ಮಾಡಿ ಹೇಳ್ತೀನಿ, ಇವ್ರು ಮನುಷ್ಯರ ಮಕ್ಕಳು ಅಲ್ಲಿ ಇವ್ರು.
ದೇವ್ರ ಮಕ್ಕಳು ಯಪ್ಪ.
ಹಾ
ಅಂದಂಗ ಎಂತೆಂತ ಮಕ್ಕಳಾಗ್ತಾರ ಮಕ್ಕಳ ಕೊಡ್ತಾರ ಅಂದ್ರಲ್ಲ, ನಿಮ್ಮ ಅಜ್ಜನ ಅಂತಲ್ಲಿ ಅಂತದ್ ಏನಾರ ಐತನ?
ಹಾ ಐ ನಮ್ಮ ಅಜ್ಜನ ಹತ್ರ ಒಂದು ತಿಂಡಿ ಬೇರೆ ಐತಿ. ಆ ಬೇರಿನ ಹೆಸರೇ ಗಜಬ್ ಗಂಡಿ ಬೇರು. ಅದು ಹೆಂಗೈತಂದ್ರ ಹತ್ತು ಎಕರೆ ಹತ್ತು ಎಕರೆ ತೋಟದಲ್ಲಿ ಸುತ್ತಲೂ ಕೊತ್ತಂಬರಿ ತೋಟ, ನಟ್ ನಡು ನಮ್ಮ ಅಜ್ಜನ ಗಜಂ ಗಂಡಿ ಬೇರು.
ಹೆಂಗೈತೆ?
ಆ ಬೇರಿನಿಂದ ಮಕ್ಕಳ ಕೊಡ್ತಾ.
ಹ್ಮ್ ಯಪ್ಪ, ಆ ಬೇರೆ ಐತಂದೆಲ್ಲ, ಒಂದ್ ಕೆಲಸ ಮಾಡೋಣ ನಾವು.
ಹಾ ಆ ಹಾ ಏನ್ ಮಾಡವ?
ಈಗ ನಾ ಸೀದಾ ಮನೆಗೆ ಹೋಗಿ ಕೊಡ್ಲಿ ತರ್ತೀನಿ, ತೊಗೊಂಬರ್ತೀನಿ.
ನೋಡಬಾ, ತೊಂಬ ತೊಂಬ.
ಆ ಬೇರ್ ಬಟ್ಟಿಗೆ ಹಚ್ಚಿ ಕಡ್ಕೊಂಡ್ ಬಂದ ಬಿಡ.
ಅವ
ಯಾರ ಮಕ್ಕಳ ಇಲ್ಲ ಅಂತಾರ ನೋಡು, ಅವ್ರಿಗೆ ನಾವ ತಿಕ್ಕದೈತಿ, ಹಚ್ಚದೈತಿ, ಕಳ್ಸದ.
ಹಾ
ನಮ್ಮ ಅಜ್ಜಿ ಕ್ಲಾಸ್, ನಮ್ಮ ಅಜ್ಜಿ ಸ್ವಿಚ್ ಆಫ್.
ಮಕ್ಳು ಯಾರ ಮಕ್
ಯಾಕೆ
ಆ ಬೇರೆ ಹಂಗೆ ಯಾರಿಗೆ ಕಣ್ಣಿಗೆ ಕಾಣಾಗಿಲ್ಲೋ. ಎಲ್ಲಿ ಯಾರು ಗಂಟೆ ಬಿದ್ದಲ್ಲಿ ಅದನ್ನ ಎಲ್ಲರಿಗೂ ಬೇರೆ ಕಾಣಿಸಕಂದ್ರೆ ನಿನ್ನ ಮಗನ ಇದು ಮಾಡ್ಯಾನ.
ಮತ್ತ
ಹತ್ತು ಎಕರೆ ತೋಟಕ್ಕೆ ಅನಾಹುತ ಬೇಲಿ ಹಾಕ್ಬಿಟ್ಟಿವಿ ನಾವು.
ಹ್ಮ್
ಯಾರು ಅಲ್ಲಿ ಸುತ್ತಮುತ್ತ ಯಾರು ಸುಳಿಬಾರ್ದು, ಯಾರಿಗೆ ಬರೀ ನೋಡ್ರೆ ಖಲಾಸ ಅವ್ರು ಅಂತ ಬೇರೆ ಐತೆ.
ಏನು
ಹಾ ದೊಡ್ಡ ಪವಾಡ.
ಭಾರಿ ಪವಾಡ ಬಿಡ್ರಿ ಮತ್ತೆ.
ಏ ದೊಡ್ಡ
ಏ ಅನಾಹುತ ಪವಾಡ ಪುರುಷ. ನಿಮ್ಮ ಮಕ್ಕಳ ಬೇಕಿಲ್ಲ, ನಮ್ಮ ಮಠಕ್ಕೆ ಬರ್ರಿ, ನಮ್ಮ ಅಜ್ಜಿ ಕೊಡ್ತಾರೆ.
ಏ ಬೇಕಪ್ಪ ಅಂದಂಗ ನಿಮ್ ಮಠ ಯಪ್ಪ?
ನಮ್ಮ ಮಠ ಬಹಳ ಸಿಂಪಲ್, ಹಿಂಗ್ ಸೀದಾ ಹೋಗುದ.
ಹ್ಮ್ ಸೀದಾ ಬಾ, ಹೋಗಂಬ.
ಬಿದ್ದಿದ್ದಿ ಮತ್ ನೀ ಸುಮ್
ಏ ಹುಳ ಕತ್ತಿದ ಹೋತ ನೀ ಏನ್ ಹೊಂಟೆ ಕರ್ಕೊಂಡೆ?
ಸೀ ಆ ಮತ್ ನೀನ ಅಂದಲ್ಲಪ್ಪ.
ನೀ ಹೋದ್ರ ಹೊಳ್ಳಿ ಬರ್ತಿ ಮಗನ. ಈ ಫಿಗರ್ ಬರ್ತೈತ್ಯಾ? ಅಲ್ಲಿ ನೋಡ್ ಅಗಸ್ರಲ್ಲಿ ಹೋತ್ಗಳು ಅಂತ ಕೂತಾವ. ಅದಕ್ಕ ಕರ್ಕೊಂಡು ಹೋಗ್ಬೇಡ, ನಾ ಹೇಳುದು ಕೇಳ ಬರೀ. ಸೀದಾ ಹೋದೆ ಬಲಕ್ ಎಡಕ್ ಎಡಕ್.
ಏ ಬರೀ ಎಡಕ ಬಲಕ ಎಡಕ ಬಲಕ ಬರೀ ತಿರುಗಾದ ಆತು.
ಹಾ ಹೊಳ್ಳಿದಾಗ ಮಕ್ಕಳಕ್ಕ ಮಗನ ಹೊಳ್ಳಿದ್ರೆ ಹಂಗ ಮುಂದೆ ಹೊರಗ ದೊಡ್ಡ ಗಟ್ರ ಬರ್ತದೆ.
ಮಕ್ಳು ಯಾವಾಗ ಆಗ್ಬೇಕು? ಆ ಘಟನೆ ಬಿದ್ದು ಸಾಯ್ಬೇಕನ
ಯಾಕೆ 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 ಯಾಕೆ
ಮತ್ತ?
ಸುಮ್ಕೆ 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 ಸುಮ್ಕೆ.
ಆ ಗಟ್ರ ದಾಟ್ರಿ, ನಾ ಎಲ್ಲ ಕ್ಲಿಯರ್ ಹೇಳಾಕತ್ತಾನ. ಆ ಗಟ್ರ ದಾಟಿದ್ರೆ ಆ ಗಟ್ರ ದಾಟನ ಮುಂದ ಪೆರುಗಿಸಲಿ ಕಂಟಿಗಳು ಇರ್ತಾವ.
ಆ ಇರ್ತಾವ.
ಅಲ್ಲಿ ಸಾಲ್ಕ ಹೆಣ್ಮಕ್ಳು ಕೂತಿರ್ತಾರ.
ಅಲ್ಲಿ ಹೋಗಿ ಕಾಲ್ ಕಾಲ್ ಮರ್ಲೆ ಹೊಡ್ಸ್ಕೊಂಡೆ.
ಯಾಕೆ ಯಾಕೆ ಯಾಕೆ
ಮತ್ತೇನ ಮತ್ತೆ ಹೆಣ್ಮಕ್ಳು ಕುಂತಾರ ಹೋದ್ರ ಸುಮ್ಮನೆ ಬಿಟ್ಟಾರ, ಅದನ್ನ ಹಚ್ಚಿ ಹೊಡಿತಾರ ಅವ್ರು.
ಹೋದ್ರ ಹೊಟ್ಟೆ ಕೂಳಿಲ್ಲ, ಬರೀ ಒಂದು ಕಪ್ಪು ಚಾ ಕುಡಿಸಿ ಬಿಟ್ಟು ಬಿಟ್ಟಾನು ಮೊಮ್ಮಗ.
ಏನ್ ಮಾತಾಡ್ತೀರಿ ಪಾಪ, ಬಿಸಿ ಬಿಸಿ ಹೋಳಿಗೆ ಹಾಕ್ಯಾರಲ್ರಿ.
ಅಲ್ಲೇನೂ ಎಲ್ಲಿ ಬಿಸಿ ಬಿಸಿ ಹೋಗಿ ತಿಂದಿಲ್ಲ, ಹಂಗ ಒಟ್ಟ ಅರ್ಜೆಂಟ್ ಮಾಡಿ.
ಯಾರ್ ಹಾಕಿರ್ತಾರ ತಾಟ್ನೆ ಅವ್ರು ಬೈದ್ಕೊಂಡ್ ಹೋಗ್ತಾರ.
ಏ ಬೈ, ನಮ್ಮ ಮಠ ಶಾಂಡಿಗೆ ಹಾಕೋ ಮಠ ಮಾಡ್ರಿ. ಏ ಅವ್ರು ಎಲ್ಲಿ ಅವ್ರಿ ಅಂದ್ರ ಹೆಣ್ಮಕ್ಳು ಅಕ್ಕಿ ಗೋಧಿ ಹಸನ ಮಾಡ್ಕೋತ ಕೂತಿರ್ತಾರೆ.
ಓ ದಾಸೋಹ ಮಠ
ದಾಸೋಹಿ ಮಠ. ಅದನ್ನ ದಾಟಿದ್ರೆ ಹಂಗ ಮೊದಲು ಬರಲ್ಲ, ಮೊದಲು ಕಾಣಿಸುವುದೇ ತಲೆ ಮಠ.
ಕೈ ಮುಗಿ ಕೈ ಮುಗಿ.
ಹಾಗೆ ಕೆಳಗಡೆ ಬಂದ್ರೆ ಕುತ್ತಿಗೆ ಮಠ, ಹಾಗೆ ಕೆಳಗಡೆ ಬಂದ್ರೆ ಎದೆ ಮಠ.
ಆ ಆ
ಅಲ್ಲಿ ಶಿವ ಸೃಷ್ಟಿ ಮಾಡಿದಂತ ಜೋಡು ಲಿಂಗಗಳಿವೆ.
ಯಪ್ಪ, ಅವನು ಮುಟ್ಟಿ ನಮಸ್ಕಾರ ಮಾಡ್ಬೋದ?
ಆ? ಇಲ್ಲ ಜೋಡಿಗೆ ಕಟ್ಟಿ ಜೋಕಾಲಿ ಅವನ್ನೆಲ್ಲ ಮುಟ್ಟಾಕಿದೆ, ದೂರಿಂದ ನಮಸ್ಕಾರ ಮಾಡುದು.
ಹಾ
ಇವನವ್ರು ಹೇಗೆ ಕಟ್ಟಿ ಬಿದ್ದಿದೆ. ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಹೊಕ್ಕಳೇಶ್ವರನ ಹೊಂಡ ಇದೆ.
ಯಪ್ಪ, ನಾ ಅಲ್ಲಿ ಸುರಂಗ ಹೊಡೆಯ
ಆ ಇಲ್ಲ ಡೌ ಸ್ವಲ್ಪ ಹಾಕಿ ಡುಬುಕಿ ಹೊಡಿ. ನಾವು ಎಲ್ಲಿ ಅವ ಹೆಂಗ್ ಸರು ಹೊಡಿತಿ?
ಇಲ್ಲ, ಹೊಂಡದಾಗ ಸುರಂಗ ಹೊಡಿತೀನಿ.
ಸುಮ್ಮ ಬರೀ ಹಿಂಗ್ ಮಾಡಿ ಸಿಂಪಡಿಸ್ಕೊಂಡು ಗೋಮೂತ್ರದ ಹೊಂಡ. ಹಾ, ಗೋಮೂತ್ರ.
ಯಾರ ಮೂತ್ರದ್ದು
ಗೋಮೂತ್ರ.
ಹಂಗ
ಹಾಗೆ ಕೆಳಗಡೆ ಬಂದ್ರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ.
ಎಂತ ಸಣ್ಣ ಎಂತ ದೊಡ್ಡ ರೋಗ ಐತ್ ನೋಡಪ್ಪ. ಏ ಒಂದ್ ಐನೂರು ಅಂಪ್ಲಿ ತಂದು ಕೊಳ ಕಟ್ರಪ್ಪ.
ಇವು ಯಾವಲೇ ಏನು ತಿಳ್ಕೊಂಡಿಲ್ಲ?
ಮತ್ತ ನಿನಗೆ ಬಂದಿತ್ತಲ್ಲಪ್ಪ ಅದು ಶಟ್ಬೇನಿ.
ಸಟ್ಬೇಡ, ಎಚ್ ಐ ಬಂದತ್ ನನಗೆ. ಏ ಎಲ್ಲೇ ಒಡೆ ಕುರ್ಸಾಲೆ ಇವನವ್ರು ಏನು ತಿಳ್ಕೊಂಡಿಲ್ಲ?
ಏ ದೂರ ನಿಂದ್ರು, ಏಡ್ಸ್ ಬಂದತ್ತಲ್ಲಿ ಪಾಪ ಅಪ್ಪಂದು.
ಸ್ವಾಮಿಗಳ ಕಿಮ್ಮತ್ತಿಲ್ಲ, ತೆಗೀತನ ಮೂರನೇ ಕಣ್ಣ
ಯಪ್ಪ ಯಪ್ಪ ತುಪ್ಪ ಆಗ್ಯದು, ಯಪ್ಪ ತುಪ್ಪ ಆಗ್ಯದು.
ಬೆನ್ನಿ ಕಿಡ್ತಿಲ್ಲ ಬಾ. ಇವ್ರು ಎಲ್ಲಿ ಅವ್ರನ್ನೇ ನನಗೆ ಯಾವ್ದು ರೋಗ ಇಲ್ಲೋ.
ಅಲ್ಲಪ್ಪ,
ಇಂಥ ಬಾಹುಬಲಿ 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 ಅಂತ ಮನುಷ್ಯ ಅದು ನೋಡಿ ಎಲ್ಲಿ ಹೋಲಿಸ್ಲಾಕತ್ತೀರಿ?
ನೀವು ಒಬ್ಬೊಬ್ಬರ ಅಡ್ಡಾಡಬಾರ್ದು. ಆ
ಎಲ್ಲ ಹರಿದಿಲ್ಲ ಮೊನ್ನೆ ನೀನ ತಿರುಗಾಡಕತ್ತಿದ ಮತ್ ಹರಿದೈತಂತ.
ನಾ ಇನ್ನೊಂದ್ಸರಿ ಬಂದಾಗ ಬ್ಯಾರೆ ಇರ್ಬೇಕದು.
ಅದು ಬ್ರಹ್ಮಾಂಡದಾಗ ಅಂತ ಶಕ್ತಿ ಐತದ.
ಓ ಬ್ರಹ್ಮಾಂಡದಾಗ ಅಂತ ಶಕ್ತಿ ಐತಿ.
ಬ್ರಹ್ಮಾಂಡ ಹೆದರ್ತಂದ್ರ ಆ ನಮ್ನಿ ಮೈಯಾಗ ಉಕ್ತೈತ ನಮಗ.
ಹ್ಮ್ ಮೊದ್ಲ ಹೇಳ್ಬೇಕಿಲ್ಲಪ್ಪ, ನಾ ಹಾರಿ ತೊಗೊಂಬಂದ್ ಎಲ್ಲರೂ ಸಿಗಿಸ್ಬಿಡವನ ಇನ್ನೊಂದ್ಸರಿ.
ಆ ಅಲ್ಲಿ ನಮ್ಮ ಅಜ್ಜ ಬಿದ್ದಿರ್ತಾನ, ಅವ ಹೋಗಿ ಭೇಟಿಯಾರಿ ಮಕ್ಕಳಿಗೆಲ್ಲ ಕೊಡ್ತಾರ.
ಹಾ ಹಂಗ ಯಪ್ಪ, ಅಂದಂಗ ನಿಮ್ ಮಠಕ್ಕೆ ಬರ್ಬೇಕಾರೆ ಏನೇನ್ ತರ್ಬೇಕು?
ಏ ಬಾಳ್ ತಿನ್ನಂಗಿಲ್ಲ ನಾವು, ಅಗದಿ
ಏನ್ ತಿಂತೀರಿ ನೀವು ಹೊಟ್ಟಿಗೆ?
ಹೌದು
ನಾವು ಹೊಟ್ಟಿಗೆ ಹಾಲು ಕುಡಿತೀವಿ ಬರೀ.
ಯಪ್ಪ, ಹೌದು, ನಾನು ಹೆಂಡತಿ ಕೇಳಿದ್ ಬರೋಬ್ಬರಿ.
ಹಾ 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 ತಿಂತೀವಿ ನಾವು.
ನೀವು ಒಟ್ಟಿಗೆ ಹೇಳ್ ತಿಂತೀರಿ?
ಬರ್ತೀರಿ ಲೆಕ್ಕಕ್ಕೆ ನೀವು ಬರ್ತೀರಿ ಬರೀ, ಮತ್ತೆ ಕುಡಿಸ್ತೀವಿ.
ಇಲ್ಲಪ್ಪ, ನಾ ಗಣೇಶ ಚತುರ್ಥಿವರೆಗೂ ನೀನ ನೆಕ್ಕಿ ಬಿಡು.
ಹಿಂಗ ಆಸಿ ಹೋದ್ರಾತು ಎಷ್ಟು ಬೇಕಾದಕ್ಕೆ ಹೋಗಿಸ್ತೀನಿ.
ಏ ನೀನು ನಿಮ್ಮ ಗುರು ಇಬ್ರು ಸೇರಿ ಚಮಚ ತಗೊಂಡು ಸೊಣಕಂತಿಲ್ಲ.
ಯಾಕ ಅದಕ್ಕೆ ಇಲ್ಲ, ಒಟ್ಟು ಪೂರ ಬಿಟ್ಟು ನಿಂತು ಅಂದ್ರೆ ಎಲ್ಲ ತಿಂತೀವಿ ನಾವು. ನಾವು ಭಾಳ ಉಪವಾಸದಾಗಿರ್ತೀವಿ.
ಉಪವಾಸ
ನಾವು ಊಟ ಕೊಟ್ರೆ ಹಿಂಗ ಯಾವಾಗ ವರ್ಷಕ್ಕೊಮ್ಮೆ, ನಾಲ್ಕು ವರ್ಷಕ್ಕೊಮ್ಮೆ, ಎಂಟು ವರ್ಷಕ್ಕೊಮ್ಮೆ, ಹತ್ತು ವರ್ಷಕ್ಕೊಮ್ಮೆ ಅಷ್ಟ.
ಹತ್ತು ವರ್ಷಕ್ಕೊಮ್ಮೆ ಹೋಳಿಗೆ ಡಬ್ರಿ ಖಾಲಿನ.
ಒಟ್ಟ ಒಟ್ಟ ಬಿಡಂಗಿಲ್ಲ. ಮುಂದೆ ಬಿಟ್ಟಿದ್ರು ಕಾಲಿನ ಬಿಟ್ರೆ ಇದನ್ನ ಸಮಸ್ಯೆ ತಿಂತೀವಿ ನಾವು. ಹಿಂಗದಿಲ್ಲ.
ಆ.
ಅದಕ್ಕೆ ನೀವು ಬರೋತ್ತೆ ನಮಗೆ ಭಾಳ ತರಕ್ ಬಿಡ್ರಿ.
ಏನಪ್ಪ?
ಬರೋತ್ತೆ ಒಂದ್ ನಲ್ವತ್ತು ಚೀಲ ಗೋಧಿ, ಒಂದ್ ಐವತ್ತು ಚೀಲ ಜೋಳ, ಒಂದ್ ನಲ್ವತ್ತು ಕಿಲೋ ಶೇಬುಕಾಯಿ, ಒಂದ್ ಐವತ್ತು ಡಜನ್ ಬಾಳಿಕಾಯಿ, ಮ್ಯಾಲ ಸ್ವಲ್ಪ ತತ್ತಿ ಅದು ತೊಂಬತ್ತು.
ಆ?
ಸ್ವಾಮಿಗಳು ತತ್ತಿ ತಿಂತಾರಂತ ನೋಡು ಮಾರಾಯ.
ಯಾಕ ಅವ್ರೇನ್ ಮನುಷ್ಯರು ಹುಟ್ಟಿಲ್ಲ? ತಿನ್ಲಿ ಬಿಡು, ತತ್ತಿ ತಿನ್ಲಿ. ಯಪ್ಪ, ನೀ ಏನ್ ಹಾಪಲ್ ಬೇಕು, ಏನ್ ಕುಚ್ಚಿ ತತ್ತಿ ಬೇಕು?
ಹಾ, ನನಗ ಇದು ತುಂಬಾ
ಅದು ಹಳದಿ ಹಳದಿ ಮ್ಯಾಗ ವಾಳಿ ವಾಳಿ ಇರ್ತದ
ನಾ ಅಂದದ್ದು ಹಳದಿ ಲಾಳಿ ಲಾಳಿ ಅಲ್ಲ, ಅದ ಕೇಸರಿ, ಅದ ಕೇಸರಿ ಕಲರ್ ಆಗಿ ಹೀಗೆ ಮುಗಿದಿರ್ತಾರಲ್ಲ, ಅದ್ರ ಅದ್ರ ತಗೊಂಬರ್ರಿ.
ಅದು ಹಾಪಲ್.
ಕೈಲಿ ಹಿಡಿದಿಗೆ ಬಾಯಿ ಒರೆಸ್ತಿರೋದಿಲ್ಲ.
ಏನದಲ್ಲಪ್ಪ
ಎಲ್ಲಿ ಅವರಲ್ಲಿ ನಾ ಏನ್ ತತ್ತಿಂದ್ರು ನಾ ತತ್ತಿಂದಿಲ್ಲ.
ಆ ಉತ್ತತ್ತಿ.
ನಾ ಅಂದಿದ್ದು ಉತ್ತತ್ತಿ. ಹೂವನ್ನು ಶಬ್ದ ಒಳಗೆ ನುಂಗಿ, ತತ್ತಿನ ಶಬ್ದ ಹೊರಗೆ.
ಓ
ಹೂ ಹೂ
ಓಹೋ,
ಅದಕ್ಕೆ ಮಕ್ಕಳಾಗಿ ನೋಡಿ ನಿಮಗೆ. ಹಾ, ಹೌದು,
ಚಲೋ ಕೂಡಿ ನೋಡಪ್ಪ. ಒಂದು ಹುಂಜ ಒಂದು ಕೋಳಿ ಬೆಳಕನ ಇಷ್ಟ ಮಾಡ್ರಿ ನೀವು.
ಬಿಡಂಗಿಲ್ಲ ನಾವು. ಇಷ್ಟು ಬರ್ಬೇಕು ಕೂಡ.
ಆಯ್ತು.
ಮತ್ ಇನ್ನೊಂದು, ನಿನಗೆ ಗಂಡಸ್ ಮಗ ಬೇಕಾದ್ರ ಐತಾರ ದಿನ, ಐತಾರ ಅಮಾವಾಸ್ಯೆ ದಿನ ಬಂದ್ರ ನಿನಗೆ ಗಂಡಸ್ ಮಗನ ಆಗುತ್ತೆ.
ಓ, ಹಂಗಾರ ಸೋಮವಾರ ದಿವಸ ಏನ್ ಹೆಣ್ಣು ಅಮಾಸಿ ಇರ್ತಾವನೆ?
ಹೌದು, ನೀವು ಅಕಸ್ಮಾತ್ ಹುಣ್ಣಿಮೆ ದಿನ ಬಂದ್ರ ಹೆಣ್ಣಾಗತ್ತೆ.
ಏನ ಐತಾರ?
ಅಕಸ್ಮಾತ್ ಅಮಾಸಿಗೂ ಬರ್ಲಿಲ್ಲ, ಹುಣ್ಣಿಮೆಗೂ ಬರ್ಲಿಲ್ಲ ಅಂದ್ರ
ಇಂತ ಹುಡ್ತಾವ, ನಿಂತ ಇಂತ ಹುಡ್ತಾವ.
ಅಪ್ಪಂದ ಹೈದರಾಬಾದ್ ಸೈಡ್ ಸರ್ವಿಸ್ ಭಾಳ ಆಗೈತೆ ನೋಡು.
ಇಲ್ಲ ಇಲ್ಲ ಇಲ್ಲ, ಎಲ್ಲಿ
ಹೈದರಾಬಾದ್
ನಾ ಚಾಪ ಸೌದತ್ತಿ ಚಾಪ ಅಲ್ರಿ, ನಾ ಬಾಳ ಬಿರೂಸ್ ಗಂಡಸದನ್ರಿ.
ಮತ್ತ ಚಲೋ ಸಿಗ್ನಲ್ ತೋರಿಸ್ತೇನಪ್ಪ.
ಅದ ಗಂಡು ಸವಿರತ್ತನೇ ಹೇಳಿದ್ದು.
ಅದು ಏನಂದ್ರ ನೀವು ಯಾವಾಗ ಬಂದ್ರೆ ಏನಾಕತ್ತೆ ಹೇಳಿಲ್ಲ ಅಂತ ಮಕ್ಕಳು ಅಂತ ಹೇಳಿ.
ಓ ಹಂಗ ಆಯ್ತು.
ಮತ್ ಇನ್ನೊಂದು
ಅಮಾಸಿಗಾರ ಹುಣ್ಣಿಮೆಗಾರ ಬರ್ತೀವಾಡ್ರಿ.
ಮತ್ ಇನ್ನೊಂದು ನಿನ್ನ ವಿಶೇಷ ಸೂಚನೆ, ನಮ್ಮ ಮಠಕ್ಕೆ ಬರೋತ್ನ್ಯಾಗ ಈ ಪಿದ್ರಿ ಪಿಲ್ಲಿ ಮಗನ ಮಾತ್ರ ಒಟ್ಟ ಕರ್ಕೊಂಡ್ ಬರ್ಬೇಡ.
ಏನದು?
ಯಾಕೆ?
ಯಾಕಂದ್ರೆ ಗಂಡಸರಿಗೆ ನಮ್ಮ ಮಠದಲ್ಲಿ ಪ್ರವೇಶವಿಲ್ಲ.
ಬರಬರ.
ಹಾ
ನಾ ಅಂತೂ ಗಂಡಸು, ಮತ್ತ ನೀವೇನು?
ಹಾ,
ಯಾಕ ತಂಗಿ ಇಷ್ಟ್ಯಾಕ ಸೊರಗೀದಿ, ನಿನ್ನ ಮೀಸಲ ಮಾಡಿ ಇಟ್ಟಿ ಕಸ ಎಲ್ಲಮ್ಮ ದೇವರಿಗೆ. ಬಂಡಾರ ರಸ್ತೆ ಒಂದ್ ಐದು ರೂಪಾಯಿ ಇದ್ರು ಕೂಡ ಅವ್ರ ನೀವು
ನೀ ನನಗಿಂತ ಚಂದ ಮಾಡ್ತೀಯಲ್ಲಿ, ಪೂರಾ ಇದನ್ನ ಮುಗಿಸೇ ಬಂದಿಯ.
ಇಲ್ಲಪ್ಪ, ಈಗಿನ ನಿನ್ನ ನೆಳಗಿತ್ತಲ್ಲ ಹಂಗಾಗಿ
ಅವನು ಎಲ್ಲಿ ಅವನೇ ಸೀದಾ ಬಂದ್ರು ನಾವು ಎಲಿವಿನ ಹಂದ್ರ ಬಂದಾಗ ಒಂದ ನಾ ಒಂದ್ ನಾಲ್ಕೈದು ಕಿಲೋ ತೆಗೆದು ಕೊಡ್ಲಿ ಇವರು
ಇಲ್ಲಪ್ಪ, ಅದು ವೆಲ್ಡಿಂಗ್ ಮಾಡಿ ಕುಂದ್ರಸ್ಯಾರ ಮೈಯಾಗೆಲ್ಲ. ಆ ಏ ನೀ ಪಕ್ಕ ಗಂಡ ಮಗ ಆಗಿದ್ರೆ ತೆಗೆದು ಕೊಡಬೇಕಾ ಇವು?
ತೊಂಬರ್ಲಿ. ಒಂದು ನಾಲ್ಕೈದು ಚಾಪಿನ ತುಂಬ ಹೋಳಿ ಕೊಡ್ತಾನೆ ತುಂಬ.
ಯಾಕೆ ನೀವು ಅವ್ರನು
ಇಲ್ಲಿಗೆ ಒಂದು ಕೆಲಸ ಮಾಡಿ, ನಿನ್ನ ಹಿಂಗ್ ಕಡದ ನಿನ್ನ ಎಲುಲಿ ಹೊರಕೋತಾನ ಬಾ, ಒಟ್ಟು ತುಂಬಿ ಬಿಡ್ತಾನೆ ಬಾರೋ.
ಬ್ಯಾಡಪ್ಪ.
ಎಲ್ಲಿ ಅವನೇ ಎಲ್ಲಿ ಕೊಟ್ಟೆ ಆಗೋದಿಲ್ಲ ಕೋಳಿನ ಬರೀ ಸಿಗಲ್ ಕಪ್ ಚಾಲಿ.
ಹೋಲ್ ಹೋಲ್ ಹೋಗ್ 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 ಹೋಗ್. ಯಪ್ಪ, ಒಂದೆರಡು ಹೋಳಿಗೆ ತಂದು ಕೊಡ್ರು.
ಏನ್ ತರ್ಲಿ?
ಅಲ್ಲ, ಹೋಳಿಗೆ ನಿನಗೆ ಹೊಟ್ಟೆ ಕೂಳಿಲ್ಲ ನಾಕ.
ಹೋಳಿಗೆ ಹೋಳಿಗೆ ತುಂಡೆ ಅಲ್ಲ ನಮಗ, ನಾವು ಉಪವಾಸದಾಗಿದ್ದೀವಿ.
ಹೌದಾ? ಹೋಲ್ ಬಿಡಪ್ಪ, ನಾವಂತರೂ ಗಂಡಸರು, ಮತ್ತೆ ನೀವು ಗಂಡಸರಲ್ಲ.
ಅಲ್ಲ, ನಾವು ಗಂಡಸಲ್ಲ, ನಾವು ಗಂಡಸಿರ್ಲಿಕ್ಕೂ ಪರವಾಗಿಲ್ಲ, ನೀ ಮಾತ್ರ ಬರಬೇಡ.
ಬರಬಾರ್ದ?
ನಿನ್ನ ಹೆಂಡತಿಗೆ ಮಕ್ಕಳು ಬೇಕಾದ್ರೆ ನೀ ಬರಬಾರ್ದು.
ನಾ ಬರವನ,
ಬಂದ್ರು ಅಲ್ಲಿ ಹೊರಗೆ ಬೀಳುತ್ತ ನಾಯಿಗತಿ.
ಆತ ಹೊರಗ ಬೀಳ್ತೀನಿ, ನಾ ಬರವನ.
ಬರಬೇಕು.
ಎಲೆ ಬಾಲೆ, ನಿನಗ ಬೇಡ ಅಂದಾನು.
ಮತ್ ಇವ ಅಂದ್ರಲ್ಲ ಬರಬಾರ್ದು ಅಂತೇಳಿ.
ಬಾ, ನೀ ನಮ್ಮ ಮಠಕ್ಕೆ ಬಾ. ನಮ್ಮ ಮಠಕ್ಕೆ ಬಂದು ನಮ್ಮ ಮಠದಾಗಿನ ಅಂಬಲಿ ಚೀಪ್ಕೊಂಡು ಹೋಗಾಗತ್ತೆ.
ಹೌದ್ರಿ, ನನ್ನ ಕಡೆನು ಗಂಜಿ ಭಾಳ ಸ್ಟಾಕ್ ಐತೆ,
ಅಂಬ್ಲಿ ಚೀಪ ತಿಂಡಿಲಿ ಅಂತಂದು ಅಂಬ್ಲಿ ಅಂಬ್ಲಿ ನೋಡಿದ್ರೆ ಸ್ವಿಚ್ ಆಫ್ ಬನ್ನಿ.
ನೋಡೋಣ.
ಹಾ ಬರ್ತೀರ ಪಕ್ಕ?
ಏ ಬರ್ತೀನಿ.
ವಾಪಸ್ ಬರ ಪಕ್ಕ ಬರ್ತಿಲ್ಲ? ಬಾಲೆ ನಾ ಹೊಂಟನು, ನಿನಗೆ ಆಶೀರ್ವಾದ ಮಾಡ್ತಾನೆ ಬಾ ಬಾಲೆ.
ಏಪ್ಪ, ನನಗೂ ಒಂದ್ಸರಿ ಮಾಡಿಬಿಡು.
ಯಾರೇ ಧೈರ್ಯ ಪಕ್ಕ ಕೊಂಡ್ರೆ ಇನ್ನೊಂದು ಏ ಇನ್ನೊಂದು ಸಲ ತಗೊಂಡು ಬಾಲೆ ಸರಿ ಬಾಲೆ. ಸೋಂಗಿನ ಹಿಡ್ಲಿ ಬಿಡತ್ತಾರ ನಾವು ಬರೇ ಒದಿ ಬಡ್ತ ಗಾಳಕ್ಕ ಹಚ್ಕೊಂಡು ಹೋಗ್ಬಿಟ್ಟಿ ಮಗಳ.
ಐತೆ ಐತೆ ಐತೆ.
ಬಾಲೆ ನೀ ಬಾಲೆ.
ಬಾಲೆ.
ಏ ನಾವು ಸಣ್ಣ ಹೆಣ್ಣು ಮಕ್ಕಳಿಗೆ ಬಾಲೆ ಅಂತ ಕರಿತೀವಿ.
ಸಣ್ಣ ಮಕ್ಕಳಿಗೆ ಏನು, ದೊಡ್ಡವರಿಗೆ?
ಹೆಣ್ಣು ಬಾಲೆ ಬೇಡ ಬೇಡ, ಹಿಂದಡೆ ಹೇಳ್ತೀನಿ ನಿನಗೆ, ಮಂದ್ಯದಲ್ಲಿ ಬೇಡ. ಬಾಲೆ ಆಶೀರ್ವಾದ ಮಾಡ್ತೀನಿ ಬಾ ಬಾಲೆ.
ಹ
ಓಂ ಸನಿ ಲಿಯೋನಾಯ ನಮಃ.
ಹೆಂಗಸರು ನೋಡ ಕಂಡಾನಿಲ್ಲ ಇವ.
ಓಂ ಮಿಯಾ ಖಲೀಫಾಯ ನಮಃ. ಓಂ ಜಾನಿ ಸಿನ್ಸಾಯ ನಮಃ.
ಯಪ್ಪ, ಯಾರಪ್ಪ ಇವ್ರಲ್ಲ?
ಇವರೆಲ್ಲ ನಮ್ಮ ಮಠದ ಹೆಣ್ಣು ಮುತ್ತೈದರಿಬ್ಬರು, ಒಬ್ಬರನ್ನ ಗಂಡು ಮುತ್ತೈದೆಯ.
ಓ ಹಂಗ.
ಜಾನಿ ಸಿನ್ಸಾ ಬಹಳ ದೊಡ್ಡ ಮುತ್ತೈದೆಯ. ಪಕ್ಕ ಅಂದಿಲ್ಲ ಬರ್ತಿಲ್ಲ,
ಏ
ಪಕ್ಕ ಬರ್ತಿಲ್ಲ.
ಏ
ಏ ಪಕ್ಕ ಬರ್ತೀನಿ.
ಯಪ್ಪ
ಇನ್ನೊಂದ್ಸರಿ
ಇಲ್ಲ
ಯಪ್ಪ, ಇನ್ನೊಂದ್ಸರಿ ಆಗಲ್ಲ.
ನಿಮಗೆ ತಿಂಡಿದ್ರೆ ಬದುಕೋ ಹಿಡ್ರಿ.
ಇಲ್ಲಪ್ಪ, ಆಗಲ್ಲ, ಹೊಯ್ಕೊಂಡೆಲ್ಲ, ಅದು ಇನ್ನೊಂದ್ಸಲ ಹೊಯ್ಕೊ
ನಿಮ್ಮಷ್ಟು ತಿಂಡಿ ನಮಗಿಲ್ಲಪ್ಪ.
ನಾವು ಕೂಡ ಹೊಯ್ಕೊರಿಯ ಸ್ವಾಮಿ ಹಿಮ್ಮತ್ತಿಲ್ಲ.
ಹೊಯ್ಕೊ. ಹಾ, ಆಗಲ್ಲ, ಹೊಯ್ಕೊಂಡೆಲ್ಲ. ಪುತ್ರವನ ಪಾಪಿ.
ಏನ್ ತಿಳ್ಕೊಂಡು ಮಗನ ತೆಗೀತಾರೆ ಮೂರನೇ ಕಣ್ಣ.
ಏ ಯಪ್ಪ, ಏ ನಿನ್ನ ತಿಂಡಿನ ಬಾಳಗಿ ತೆಗಿ. ತೆಗಿಲ್ಲೇನ ಮೂರನೇ ಕಣ್ಣು, ತೆಗಿಲ್ಲೇನ ಮೂರನೇ ಕಣ್ಣು. ಏ ನಿನ್ನ ಹಿರದವಳ, ಈಗ ನಿನ್ನ ಮೂರನೇ ಕಣ್ಣು ತೆಗಿತೀವಿ, ಏ ನಾ ಆರನೇ ಕಣ್ಣು ತೆಗಿಲಿ.
ಯಪ್ಪ, ಹುಳುಕ್ ಹತ್ತಿದ್ ಹೋದ್ ಸಿಟ್ಟಿಗೆ ಬತ್ತಪ್ಪ.
ತೆಗಿ ತೆಗಿ ಅಂದೆ.
ಅದು ಏನಾಗತ್ತೆ ಹೇಳ, ಮೂರನೇ ಕಣ್ಣ ಇವತ್ತ ಏನೇ ಹೇಳ್ತಾರೆ ಕೇಳಲೆ.
ಏ ದೂಸರಾ ಮಾತು ಬೇಡ ನಂಗೆ, ತೆಗಿಬೇಕು ಏ ಏನ
ಒಬ್ಬ ಭಕ್ತ ಏನಾಗತ್ತೆ ಹೇಳ, ಅದು ಮೂರನೇ ಕಣ್ಣಿಗೆ ಇವತ್ತು ಸೂಟಿ. ಆ ಮೂರನೇ ಕಣ್ಣಿಗೆ ನಮ್ಮ ಅಜ್ಜಂದು ಪೇಸಲಾಕೈತಿ. ಅವ್ ಹಿಂಗ ನೋಡಿದ್ರೆ ಹಿಂಗ ಡೈರೆಕ್ಟ್ ಓಪನ್ ಆಗಿ ಬರ್ತದ.
ಅಜ್ಜಂದು ಮೂರನೇ ಕಣ್ಣು ಇಲ್ಲ ಅಂತ
ಹಾ, ಅದಕ್ಕೆ ಪೇಸಲಾಕ ಅವ್ ಹಿಂಗ ನೋಡಿದ್ರ ಡೈರೆಕ್ಟ್ ಒಟ್ಟ ಓಪನ್.
ಐತಿ.
ಮೀಸಲಾಕೈತಿ. ಆ ತಪ್ಪಿಸ್ಬೇಡ್ರಿ.
ಅದು ಸತ್ಯನಾಶ ಆಗಿ ಹೋಗ್ತ ಹೋಗ್ಯಪ್ಪ ನಿಂದ ಓಪನ್ ಆಗಿ.
ಆ ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಶ್ರೀ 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 ಗಳೆಬ ಮಠದ ಗುದ್ದಪ್ಪ ಮಾಸ್ಟರ್ಗಳು ಆಗಮಿಸ್ಯಾರ. ಬೇಡಿದವರು ಬೇಡಿದವರ, ಕೇಳಿದವರು ಕೇಳಿದವರ, ವರಕ ಕನ್ಯಾ ಕನ್ಯಾ ಕೊರ ಪುತ್ರ ಪ್ರಾಪ್ತಿ. ಅಂದ್ರ ಮಕ್ಕಳ ಇಲ್ಲದವ್ರು ಮಕ್ಕಳು ಫಲ ಕೊಡ್ತಾನ.
ಯಪ್ಪ ಇನ್ನೊಂದ್ಸರಿ.
ಇನ್ನೊಂದ್ಸಲ ಹೊಟ್ಟೆ ಕೂಡಲಿ ಹೊಯ್ಕೊಳತ್ರ ಮಗ ಇನ್ನೊಂದ್ಸಲ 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 ಹಿಡಿ ನಿನ್ ತಿಂಡಿದ್ರೆ ಬಡ್ಕೋ.
ಯಾಕ ನನಗೇನ್ ಅಷ್ಟು ತಿಂಡಿ ಎದ್ದಿಲ್ಲಪ್ಪ, ನೀನ ಬಡ್ಕೊಂತ ಹಾಳಾಗಿ ಹೋಗ್ಬಿಡು.
ಯಾಕಂದ್ರ ಆ ಮತ್ತ ನಿಂಗೆಂದು ತಿಂಡಿನೇ ಅಲ್ಲ ಮಗನ. ಬತ್ತಿ ಹೋದ ಬೋರ್ನ್ಯಾಗ ನೀರ್ ಜಿಗಿ ಅಂದ್ರೆ ಹೆಂಗ ಜಿಗಿತಾವ್ರಿ? ಅವನು ಬಾರ ಮುಂದೆ ನಿಂತು ಹೋಗಿ ಒಂದು ನಾಲ್ಕರದ ಓಟಿ ಬಡದ ಗುಲ್ತಾನ. ನಾಲ್ಕು ಪೂಟ್ ಬರೀ ಬೀರ ಜಿಗಿದಿರ್ಬೇಕು.
ಯಪ್ಪ ಇದು ಮರುಭೂಮಿಯಾಗ ನೆಲ ಗುದ್ದಿ ಬೀರಿ ಎಬ್ಬಿಸಿದ ಮಗನ, ನನ್ನ ಮುಂದೆ ಏನು ಸಿಗದಾಡಿ ಮಾತಾಡ್ತಿ?
ನೀನ ಮರುಭೂಮಿಯಾಗ ನೀರ ನೀ ಬರೀ ಸುಸ್ಸು ಮಾಡಿದ್ರ ಅದ ಒಳಗ್ ಹೋಗೋದಿಲ್ಲ.
ಹಾ ಇವತ್ತ ನಂದರಾಗ್ಲಿ ನಿಂದರಾಗ್ಲಿ ಬಂದ್ಬಿಡು, ಹೋಗೇ ಬಿಡು.
ಬರ್ತಿಲ್ಲ ಬರ್ತೀನಿ, ನೀ ಮಾತ್ರ ಬಾಬಾಲಿ. ಆ ಮಗನ ಒಟ್ಟ ಕರ್ಕೊಂಡ್ಬಿಡ್ಬೇಡ ಅಂದ್ರು ಅಲ್ಲೇ ಒಟ್ಟ ಹೊರಗೆ ಇರ್ಬೇಕು ನಾವು. ಬರ್ತಾರ ಬರ್ತಾರ.
ಇವನ ಹಿಂಗ ಅದನ, ನೀವು ರಾಜ್ಯ ಹೆಂಗಿರ್ಲಿಕ್ಕಿಲ್ಲ.
ಏ, ಇವ ಹಿಂಗ ಆಡ್ಬಿಟ್ಟದಂದ್ರ ಅಜ್ಜ ಯಾಕೆ ಹಂಗಿರ್ತಾರ? ಅಜ್ಜ ಚಲೋನ ಇರ್ತಾರ ನಾಳೆ. ನಡಿ
ಏ ಬ್ಯಾಡ ಬಿಡ ಹೋಗೋದು.
ನೋಡ, ಹೋಗೋದು ಬ್ಯಾಡ ಗೀಡ ಅಂತ ದಾರ್ಯಾಗ ನೀನ್ ಜಗಳ ತಕೊಂಡ್ ನಿಂದ್ರ ಬೇಡ. ನನಗ್ ಮಕ್ಳು ಬೇಕು, ನಾ ಅಂತ ಹೋಗೇ ಹೋಗ್ತೀನಿ. ನೀ ಬರ್ತೀಯೋ ಇಲ್ಲೋ?
ನಿನ್ನ ಮನಸ್ನಾಗ ಹಿಂಗೈತಂದ್ರ ನಾರ ಯಾಕೆ ಬೇಡ ಅಲ್ಲಿ ಹೋಗೋಣ.
ನಡಿ ಹೋಗೇ ಬಿಡೋಣ.
ಕೇಳ ಕೈಲಿ ಎಷ್ಟು ಮಕ್ಕಳ ಕೇಳ್ತಿ?
ಎಷ್ಟ್ ಕೇಳೋನು?
ಕೇಳ ಒಂದೆರಡು ಕೇಳ ಸಾಕು.
ಎರಡು
ಹ್ಮ್ ಸಾಕು ಬಿಡು, ರಗಡ ಆತು.
ಐದರ ಕೇಳು ನೋ ಮಾರ.
ಐದ ಐದ್ ಯಾಕ?
ನಾಲ್ಕು ಹೊರಕ ಒಂದು ಹೊಯ್ಕೊಳಕ ಬೇಡ.
ಓ ಹಂಗೈತೆ ಅಂತ ತಲೆಯಾಗ ವಿಚಾರ. ನಡಿ ಹೋಗೋಣ.
ನಡಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತಿರ ಹಣಮಪ್ಪನಂಗಾರ ಮುಟ್ಟುತ್ತನ ನಾನಿನ ಬಿಡುವುದಿಲ್ಲ. ಸಾಲಿಗೆ ತುಂಬ ಹೋದಾಡಿ ಎತ್ತಿದ್ದೀನಿ ನನಗಲ್ಲಂತ ಮದುವೆಗೆ ಹೊರಟಿದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡನೋ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪರಂಗಾರ ಮುಟ್ಟುತ್ತನ ನಾನಿನ ಬಿಡುವುದಿಲ್ಲ. ಸಾಲಿಗೆ ತುಂಬ ಓದಾಡಿ ಅಲ್ತಿದಿ ನಿನ್ನ ಗಲ್ಲಂತ ಮದುವೆಗೆ ಹೊರಟಿದಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ, ನನಗ ಕೊಟ್ಟೆಲ್ಲ ಮನಗಂಡ ನೋವ. ಒಡಚಿನ ಮಲಿಕಿ ಗೋಕಾಕ ಪಾಸು ತಿರುಗಿದ ನೆನಪಿಲ್ಲ. ಗೋಕಾಕ ಕರಗಟ್ಟ ಬೆಳಗಾವಿ ಗೋಗ ತಿಳಿಸಿದ ನೆನಪಿಲ್ಲ. ಹುಕ್ಕೇರಿ ಸರ್ಕಲ ಪಾನಿಪುರಿ ಗೋಲ್ಗೊಪ್ಪ ತಿನಿಸಿದ ನೆನಪಿಲ್ಲ. ತಿನಿಸಿದವೆಲ್ಲ ಆಗತ್ತೆ ಮಲ್ಪ ಸಿಗದ ನನ್ನ ಗೆಳತಿ. ನೀ ಬಿಟ್ಟ ಹೋದಾಗ ಏನೋ ಕಳಕಳ ಅಳಕೋತ ರಾತ್ರಿ ಮಾತನ ನಿನಗಿದ್ದಾಗ ಮತ್ತಿಲ್ಲ ನಿದ್ದಿ. ಪ್ರೇಮ ಹುಡುಗಿ ನನ್ನ ನಿನ್ನ ನಡುವೆ ಏನೇನ ನಡೆದಿಲ್ಲ. ಲಾ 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 ಲಾ.